Hi friends, welcome back to my channel. Friends, ಇದು ಬೇಸನ್ ಲಡ್ಡು ಅಂದ್ಕೊಂಡಿದ್ದೀರಾ? ಬೇಸನ್ ಲಡ್ಡು ಅಲ್ಲ, ಆದರೆ ಅದರಷ್ಟೇ ರುಚಿಯಾಗಿರುವಂಥ ಲಡ್ಡು, ಹುರಿಗಡಲೆಯಿಂದ ಮಾಡಿರುವಂಥ ಲಡ್ಡು. ಹುರಿಗಡಲೆ ನಿಮ್ಗೆ ಗೊತ್ತಲ್ವ, ನಾವು ತಿನ್ನೋದಕ್ಕೆ ತುಂಬ ಹೆಲ್ದಿಯಾಗಿರುತ್ತೆ ಅದು. ಹುರಿಗಡಲೆ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಅದು ಭಾಳನೇ ಚೆನ್ನಾಗಿರುತ್ತೆ ಲಡ್ಡು. ಬೇಸನ್ ಲಡ್ಡಿಗೂ ಅದಕ್ಕೂ ಏನು ವ್ಯತ್ಯಾಸ ಇಲ್ಲ. ಒಂದು ರೀತಿಲಿ ಇದು ಹುರಿಗಡಲೆ ಅಂದರೂ ಬೇಸನ್ ಥರನೇ ಆಗುತ್ತೆ ಅಲ್ವಾ. ಸೊ ನೋಡಿ, ನಾನು ಒಂದು ಇಷ್ಟು ಹುರಿಗಡಲೆನ ತೊಗೊಂಡಿದ್ದೀನಿ. ಅದು ಅಳತೆ ಮಾಡಿದಾಗ ಸುಮಾರು ಒಂದರಿಂದ ಎರಡು ಬೌಲು ಹುರಿಗಡಲೆ ಆಗಿದೆ. ಅದು ಒಂದು ಮೂರ್ನಾಲ್ಕು ಯಾಲಕ್ಕಿನ ಹಾಕಿ ನಾನು ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಕಡಲೆ ಹಿಟ್ಟಂಗೆ ಕಾಣಿಸ್ತಾ ಇದೆ ನೋಡಿ, ಬೇಸನ್ ಹಿಟ್ಟಂಗೆ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ತುಂಬಾ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಎರಡು ಸರಿ ಜಾರಲ್ಲಿ ನಾನು ಈ ಥರ ಪೌಡ್ರ್ ಮಾಡಿಕೊಂಡು ನೋಡಿ, ಎರಡು ಬೌಲು ಹಿಟ್ಟಾಯಿತು. ಇದನ್ನು ನಾನು ಒಂದು ಪ್ಯಾನಿಗೆ ಹಾಕಿ ಅದನ್ನು ಹುರ್ಕೊಳ್ಳೋಕೆ ಇಟ್ಟಿದ್ದೀನಿ. ಇನ್ನೂ ಗ್ಯಾಸ್ ಆನ್ ಮಾಡಿಲ್ಲ. ಇಲ್ಲಿ ಒಂದು ಬೌಲು ಸಕ್ಕರೆ, ಅದೇನು ಇದರಲ್ಲಿ ತೊಗೊಂಡಿದ್ವಲ್ಲ ಅದರಲ್ಲೇ ಸಕ್ಕರೆನ ನಾನು ಪೌಡ್ರ್ ಮಾಡಿ ಇಟ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಬೌಲಲ್ಲಿ ಅದೇ ಸಕ್ಕರೆ ಏನು ತೊಗೊಂಡಿದ್ವಲ್ಲ ಅದೇ ಬೌಲಲ್ಲಿ ಸ್ವಲ್ಪ ಒಂದು ಮುಕ್ಕಾಲರಿಂದ ಒಂದು ಬೌಲ್ ಆಗುವಷ್ಟು ತುಪ್ಪನ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕಿ ಇದಕ್ಕೆ ನಾನು ಮೊದಲು ಈ ಹಿಟ್ಟನ್ನು ಹುರ್ಕೊಳ್ತಾ ಇದ್ದೀನಿ. ಅಂದರೆ ಒಂದೇ ಸರಿ ತುಪ್ಪ ಹಾಕ್ಕೋತಾ ಇಲ್ಲ, ಎಷ್ಟು ಬೇಕೋ ಅಷ್ಟನ್ನೇ ಸ್ವಲ್ಪ ಸ್ವಲ್ಪ ಹಾಕಿ ಈ ಥರ ಹಿಟ್ಟನ್ನು ಹುರ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ, ಮತ್ತೊಂದು ಸ್ವಲ್ಪ ಆಮೇಲೆ ಮತ್ತೆ ಹಾಕ್ತೀನಿ. ಒಂಚೂರು ಸುಮಾರು ಒಂದು ಬೌಲ್ ಆಗುವಷ್ಟು ತುಪ್ಪ ಬೇಕಾಗುತ್ತೆ. ಎರಡು ಬೌಲ್ ಹಿಟ್ಟಿದೆಯಲ್ಲ, ಸ್ವಲ್ಪ ಜಾಸ್ತಿ ತುಪ್ಪ ಬೇಕಾಗುತ್ತೆ. ನೀವು ಎಷ್ಟು ಕ್ವಾಂಟಿಟಿ ನೀವು ಎಷ್ಟು ಹಾಕ್ತೀರಾ ಅದ್ರ ಮೇಲೆ ನೀವು ನೋಡ್ಕೊಂಡು ಮಾಡ್ಬೋದು. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಲಡ್ಡು ಅಂತೂ ಬಾಯಲ್ಲಿಟ್ಟರೆ ಕರಗೋಗುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ಸೇಮ್ ಬೇಸನ್ ಲಡ್ಡುನೇ ಇದು. ಸ್ವಲ್ಪ ನಾನು ಪುಟಾಣಿ ಅಲ್ಲ, ಇದು ಏನದು ಹುರಿಗಡಲೆ ಅಂತ ಹೇಳ್ತಾರಲ್ವ, ಅದರಿಂದ ಮಾಡಿದ್ದು ಅಷ್ಟೇ. ಸ್ವಲ್ಪ ತುಪ್ಪ ಅದ್ರ ಇನ್ನೊಂದು ಎರಡು ಸ್ಪೂನ್ ಮತ್ತೆ ಹಾಕ್ತಾಯಿದ್ದೀನಿ. ಅಂದರೆ ಸಾಕಾಗಿ ಆಗುತ್ತೆ, ಆದರೂ ಒಂಚೂರು ಬೇಕು ಅನ್ನಿಸ್ತು ನನಗೆ, ನಾನು ಹಾಕಿದೆ. ಸ್ವಲ್ಪ ಗ್ಯಾಸು ಸಹ ಮೀಡಿಯಮ್ ಫ್ಲೇಮ್, ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರಿಬೇಕಾಗುತ್ತೆ. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಬೇಗ ಹೊತ್ಕೊಂಡು ಹೋಗ್ಬಿಡುತ್ತೆ, ಕತ್ತು ಹೋಗ್ಬಿಡುತ್ತೆ. ಸೊ ನಾವು ಸ್ವಲ್ಪ ಮೀಡಿಯಮ್ ಲೋದಲ್ಲೇ ಇಟ್ಕೊಂಡು ಈ ಥರ ಹುರಿಯೋಣ. ಒಂದು ಎಂಟರಿಂದ ಹತ್ತು ನಿಮಿಷದಲ್ಲಿ ಲಡ್ಡುಗೆ ಹಿಟ್ಟು ಅಂದರೆ ಈ ಥರ ಹುರಿದು ಆಗಿಬಿಡುತ್ತೆ. ಯಾಕೆಂದರೆ ಹುರಿಗಡಲೆ ಅಲ್ವಾ, ಜಾಸ್ತಿ ಹೊತ್ತು ಹುರಿಯೋದು ಬೇಕಾಗಲ್ಲ, ಮೊದಲೇ ಹುರಿದಿರುತ್ತೆ ಅದು. ಸಿಪ್ಪೆನೆಲ್ಲ ಬಿಡಿಸ್ಕೊಂಡು ಚೆನ್ನಾಗಿ ಮಾಡಿಕೊಂಡು ಪೌಡ್ರ್ ಮಾಡ್ಕೋಬೇಕು. ಹುರಿಗಡಲೆದು ಸಿಪ್ಪೆ ಇರುತ್ತೆ ನೋಡಿ, ಅದನ್ನೆಲ್ಲ ಬಿಡಿಸ್ಕೋಬೇಕಾಗುತ್ತೆ. ಈ ಥರ ಚೆನ್ನಾಗಿ ಹುರಿದು ನೋಡಿ ಕಲರ್ ಬಂದಿದೆ, ಭಾಳ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ನಾನಂತೂ ನಮ್ಮನೇಲಿ ಎಲ್ಲರೂ ಇಷ್ಟಪಟ್ಟರು. ಸೊ ನಿಮಗೂ ಇದನ್ನು ನಾನು ಮಾಡಿ ತೋರಿಸೋಣ ಅಂತ ಅನ್ನಿಸ್ತು, ಮಾಡಿದೆ. ಮಾಡ್ಲಿಕ್ಕೆ ಬರುತ್ತಾ ಇಲ್ವಾ ಅಂತ ನೋಡ್ಕೊಂಡು ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು ಲಡ್ಡು. ನೋಡಿ ಈ ಥರ ಹುರಿತಾ ಇದ್ದೀನಿ. ಸುಮಾರು ಒಂದು ಹತ್ತು ನಿಮಿಷ ಈ ಥರ ಹುರಿದ ಮೇಲೆ ಅದನ್ನು ನಾವು ಒಂದು ಗ್ಯಾಸ್ ಆಫ್ ಮಾಡಿ ಒಂದು ಸೈಡ್ ಇಟ್ಬಿಡೋಣ. ಈಗ ನೋಡಿ ಈ ಥರ ಹಿಟ್ಟು ಸ್ವಲ್ಪ ತೆಳ್ಳಗೆ ಆಗುತ್ತೆ, ಆಮೇಲೆಲ್ಲ ಕರೆಕ್ಟಾಗಿಬಿಡುತ್ತೆ ಅದು. ತಣ್ಣಗಾದಮೇಲೆ ಬಿಸಿ ಆರಬೇಕಾಗುತ್ತೆ. ಈಗ ನಾನು ಗ್ಯಾಸ್ ಆಫ್ ಮಾಡಿ ಆರ್ಲಿಕ್ಕಿಟ್ಟಿದ್ದೀನಿ. ಇಲ್ಲಿ ನೋಡಿ, ನಾನು ಸಕ್ಕರೆನ ಪೌಡ್ರ್ ಮಾಡ್ಕೊಂಡಿದ್ದೆ. ಇದನ್ನು ತಣ್ಣಗಾದಮೇಲೆ ಸ್ವಲ್ಪ ತಣ್ಣಗಾಗಬೇಕು, ಆವಾಗ ಈ ಸಕ್ಕರೆ ಪುಡಿನ ಹಾಕಬೇಕಾಗುತ್ತೆ. ಬಿಸಿದ್ದಾಗ ಹಾಕಿಬಿಟ್ರೆ ಮೆ ಸಕ್ಕರೆ ಪುಡಿ ಮೆಲ್ಟಾಗಿ ಲಡ್ಡು ಮಾಡೋಕ್ಕೆ ಬರಲ್ಲ. ಹಾಗಾಗಿ ಸ್ವಲ್ಪ ಅಂದರೆ ಸ್ವಲ್ಪನೇ ಬಿಸಿ ಇರಬೇಕಾಗುತ್ತೆ ಹಿಟ್ಟು, ಆವಾಗ ನಾವು ಹಾಕಬೇಕಾಗುತ್ತೆ. ಫುಲ್ ಅಂದರೆ ತಣ್ಣಗಾಗಿದ್ದಂಗೆ ಆಗಿರಬೇಕು, ಸ್ವಲ್ಪ ಬಿಸಿದ್ರೆ ಸಾಕು. ಅಂದರೆ ಪಾತ್ರೆ ಕೈಯಲ್ಲೆಲ್ಲ ಮುಟ್ಟೋಂಗಿರಬೇಕಾಗುತ್ತೆ. ಅದು ಅಷ್ಟೇ ಬಿಸಿ, ಜಾಸ್ತಿ ಬಿಸಿಯೆಲ್ಲ ಇದ್ಬಿಟ್ರೆ ಸಕ್ಕರೆ ಪುಡಿ ಮೆಲ್ಟಾಗಿ ಲಡ್ಡು ಮಾಡೋಕ್ಕೆ ಬರಲ್ಲ, ನೆನ್ಪಿಟ್ಕೋಬೇಕು. ಇದು ನಾವು ಬೇಸನ್ ಲಡ್ಡು ಹೆಂಗೆ ಮಾಡ್ತೀವಲ್ವ ಹಾಗೆ ಸೇಮು. ಈಗ ಎಲ್ಲ ನಾನು ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಉಂಡೆ ಕಟ್ಟಿ ನಾನು ಲಡ್ಡು ಮಾಡ್ತೀನಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ, ಸುಮಾರು ಲಡ್ಡು ಆಗುತ್ತೆ ಇದಿಷ್ಟರಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಲಡ್ಡು. ಈಗ ನಿಮಗೆ ಅನ್ನಿಸ್ತಾ ಇದೆ ಸ್ವಲ್ಪ ಸಾಫ್ಟು ಅಂತ, ಆಮೇಲೆ ಅದು ಇನ್ನೂ ತಣ್ಣಗಾದ ಮೇಲೆ ಲಡ್ಡು ಕಟ್ಟಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಈ ನಿಮ್ಗೆ ಯಾವ ಎಷ್ಟು ದೊಡ್ಡ ಲಡ್ಡು ಬೇಕು ಅಷ್ಟು ದೊಡ್ಡ ಉಂಡೆನ ನೀವು ಕಟ್ಬೋದು, ಒಂದೇ ಕೈಯಲ್ಲಿನೂ ಕಟ್ಬೋದು. ಚೆನ್ನಾಗಿ ಒಂದೊಂದಾಗಿ ನಾನು ಕಟ್ತಾಯಿದ್ದೀನಿ. ಭಾಳ ಚೆನ್ನಾಗಿ ಲಡ್ಡು ಕಟ್ಟಕ್ಕೆ ಬರುತ್ತೆ ಫ್ರೆಂಡ್ಸ್. ನೋಡಿ ಈಸಿನೂ ಹಾಗೆ ತುಂಬ ಚೆನ್ನಾಗಾಗುತ್ತೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಈ ಲಡ್ಡು. ನನ್ನ ಹುರಿಗಡಲೆಯಿಂದ ಮಾಡಿರೋ ಲಡ್ಡು ಚೆನ್ನಾಗಿ ಅನ್ನಿಸ್ತು ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಅನಿಸಿದರೆ ಏನು ಮಾಡಬೇಕು ಅಂತ ಗೊತ್ತಿದೆಯಲ್ಲ ಫ್ರೆಂಡ್ಸ್, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಸುಮಾರಷ್ಟು ಲಡ್ಡು ಮಾಡಿದ್ದೆ ನೋಡಿ ಎಷ್ಟು ಚೆನ್ನಾಗಿ ಇಲ್ಲೆಲ್ಲ ಒಂದು ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಇನ್ನೂ ಚೆನ್ನಾಗಿ ಸ್ವಲ್ಪ ಮತ್ತು ಇದು ಬರುತ್ತೆ ಅದು. ಈಗ ಸ್ವಲ್ಪ ಬಿಸಿ ಅಂದರೆ ಸ್ವಲ್ಪ ಇದಿದೆ ಅದು, ಇನ್ನೂ ಒಂದು ಒನ್ ಅವರ್ ಇಟ್ಬಿಟ್ರೆ ಎಷ್ಟು ಚೆನ್ನಾಗಿ ಮತ್ತು ಬರುತ್ತೆ ಗೊತ್ತಾ. ಅದು ಬಾಯಿಗೆಲ್ಲ ಅಂಟ್ಕೊಳ್ಳಲ್ಲ ಏನಿಲ್ಲ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇಷ್ಟ ಆಯಿತಾ ನಿಮಗೆ? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಸರಿ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ನೋಡಿ ಹೇಗೆ ಕಾಣಿಸ್ತಾ ಇದೆ.